ಮದುವೆ ಆದಾಗ ಗಂಡು ಹೆಣ್ಣು ಇಬ್ಬರು ಒಬ್ಬರದೊಬ್ಬರು ಹೆಸರು ಹೇಳುವ ಒಂದು ಒಗಟಿನ ಮಾಲೆ ಇಲ್ಲಿ ನಡೀತಾ ಇದೆ. ಹಾಗಾಗಿ ಒಂದೊಂದು ಒಗಟನ್ನ ಒಬ್ಬೊಬ್ರು ಹೇಳ್ತಾರೆ, ಕೇಳೋಣ ಬನ್ನಿ. ಹೇಳ್ರಿ ಇವಾಗ.
ಈಗ ಹೇಳ್ಬೇಕಾ?
ಹಾ.
ಪುಣ್ಯಕ್ಷೇತ್ರ ಕಾಶಿ ಹೋಗಲಿಕ್ಕೆ ಸಿದ್ಧರಾದರು ಬಸವರಾಜ.
Next madam.
ಮಾವ ಮಲ್ಲಿಗೆ ಹೂವಂತೆ ನಾ ಸುಗಂಧಿ ಹೂ, ಸುಗಂಧಿ ಹೂವಿನ ಕೂಡ ಸುಖವಾಗಿರುತ್ತಾರೆ ವಿಜಯ್ ಕುಮಾರ್. ಒಂದೇ ಬರ್ತದೆ. ಗ್ಲಾಸ್ ಮೇ ಗ್ಲಾಸ್ 32 glass, Vijay Kumar first class.
डब्बे में डब्बा, डब्बा में जीरा, प्रवीण कुमार मेरा दिल का हीरा.
5 equals to 9. Channaveer is fine.
Himalaya पर्वतावर शंकर पार्वतीचा स्थापना, रावला सुखी असो हेच माझा प्रार्थना. बसवराज.
ಹಾ.
ಅದು ಒಂದು, ಇನ್ನೊಂದು, ಅದು ಒಂದು, ಅದು
ಇನ್ನೊಂದು.
ಈಗ ಕುಂಡಲಿ ಅಂತ ಹೇಳ್ತಾನೆ.
आत्मरूप करंडला प्रेमरूप झाकण, बसवराजला परमेश्वरची राखण.
ಬಂಗಾರ ತೊಟ್ಟಲ್ ಬೆಳ್ಳಿ ಹಗ್ಗ, ಮುದ್ದು ಕಂದಂತೂ ಮುಂದಕ್ಕೆ ಬರ್ತಾರೆ ಪ್ರವೀಣ್ ಕುಮಾರ್.
ಟೀಚರ್.
ರಾಮನಿಗೆ ಸೀತಾ, ಶಿವನಿಗೆ ಪಾರ್ವತಿ, ಕೀರ್ತಿರಾಜಿಗೆ ನಾನು.
Marriage is a game, life is a part, Basavaraj is a heart.
Start.
ಈಶ್ವರನಿಗೆ ಏರಿಸಿದೆ ಮೂರು ದಳ ಪತ್ರಿ, ನಮ್ಮನೆಯ ಹೆಸರು ಹೇಳುವ ಅನಿಲ್ ಕುಮಾರ್.
ಪಲ್ಯ ಕರಿ ಹಳ್ಳು ಹೆಂಗೆ ಕಟ್ಟರ್ ರೊಟ್ಟಿ ಕುರುಬ ಅಂದ್ರೆ ಷಟ್ಕಾಣ ಹೇಳ್ತಾರೆ ಕೀರ್ತಿ.
ತೊಟ್ಟಲ್ ಬೆಳ್ಳಿ ಹಗ್ಗ, ಮುದ್ದು ಕಂದಂತೂ ಮುಂದಕ್ಕೆ ಬರ್ತಾರೆ ಪ್ರವೀಣ್ ಕುಮಾರ್.
ಹಾಡಲಿಕ್ಕೆ ಹಾಡು ಚಂದ, ಕೇಳಲಿಕ್ಕೆ ಕಥೆ ಚಂದ, ರಾಮನಿಗೆ ಸೀತೆ ಚಂದ, ಸರಿತಾಗೆ ವಿಜಯ್ ಕುಮಾರ್.